ಎಷ್ಟು ನಿದ್ದೆ ಮಾಡಿದ್ರು ನಿದ್ದೆನೇ ಬರ್ತಾಯಿಲ್ಲ, ಎಷ್ಟು ಪ್ರಯತ್ನ ಮಾಡಿದ್ರು ಆಗ್ತಾನೇ ಇಲ್ಲ. ಬೆಳಗಿನ ಜಾವ 3 ಗಂಟೆ 4 ಗಂಟೆಗೆ ಮಲ್ಕೋತಾ ಇದ್ದೀನಿ. ತರಂಗ ಅಂದರೆ wavefrequency ಅಂತ ಅರ್ಥ. ಇದರಲ್ಲಿ ಶ್ರೇಷ್ಠವಾದದ್ದು sleepingfrequency. ನಿದ್ದೆ ಚೆನ್ನಾಗಿ ಮಾಡಬೇಕಾ, ಮನಸ್ಸು ಶಾಂತವಾಗಬೇಕಾ, Stress Relief ಆಗಬೇಕಾ, ಇದನ್ನು ಫಾಲೋ ಮಾಡಿ. ಎಲ್ಲರಿಗೂ ನಮಸ್ಕಾರ, Anandasutra ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಿದ್ದೆಗೆ ಸಂಬಂಧಪಟ್ಟಿರುವಂತಹ wavefrequency ಬಗ್ಗೆ ತಿಳ್ಕೊಳ್ಳೋಣ. ನೋಡಿ ವೀಕ್ಷಕರೇ, ನಮ್ಮ ಮೆದುಳಲ್ಲಿ ವಿಭಿನ್ನ ಥರದ ತರಂಗಗಳಿರುತ್ತೆ. ಅದರಲ್ಲಿ sleepingfrequency ಅನ್ನೋದು ನಿದ್ರೆಗೆ ಸಹಾಯ ಮಾಡುವಂತಹ ಅತ್ಯುತ್ತಮ ತ್ರಾವಿ ತರಂಗ ಅಂತಲೇ ಹೇಳ್ಬೋದು. 2.5 ಹರ್ಟ್ಜ್ ಅಂದರೆ ಪ್ರತಿದಿನ ನಮ್ಮ ಮೆದುಳಿಗೆ ಶಾಂತಿಯುತ ತರುವಂತಹ ಮಿಂಚಿನ ತರಂಗ ಅಂತಲೇ ಹೇಳ್ಬೋದು ಇದನ್ನು. ಇದು ನಮ್ಮ ಜೀವನದಲ್ಲಿ ನಮ್ಮ ಮೆದುಳಿಗೆ, ನಮ್ಮ ಬ್ರೈನ್ಗೆ, ನಮ್ಮ ನಿದ್ದೆಗೆ ಹೇಗೆ ಸಹಾಯ ಮಾಡುತ್ತೆ ಅಂತ ನೋಡೋದಾದರೆ, ನಾವು ವಿಶ್ರಾಂತಿ ತಗೊಳಕ್ಕೆ ಹೋಗುವಾಗ ನಮ್ಮ ಮೆದುಳು ನಿಧಾನವಾಗಿ ಆಲ್ಫಾ ಮತ್ತು ಡೆಲ್ಟಾ ಫ್ರೀಕ್ವೆನ್ಸಿಗೆ ಶಿಫ್ಟ್ ಆಗುತ್ತೆ. ಅದರಲ್ಲಿ 2.5 ಹರ್ಟ್ಸ್ ಅಂತ ಏನಿದೆ ಡೆಲ್ಟಾ frequency, ಇದು ಬೆಸ್ಟ್ sleepingfrequency ಅಂತಲೇ ಹೇಳ್ಬೋದು. ಇದು ಆಳ ನಿದ್ರೆ ಕರ್ಕೊಂಡೋಗೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಅಂದರೆ Deep Sleep ಅಂತ ಇರಲ್ಲ ಹಾಗೆ. ಸೊ ಇದನ್ನು ನೀವು ಯೂಸ್ ಮಾಡ್ಬೋದು. ಅಬೌವ್ 18+ ಇಯರ್ಸ್ ಇರೋರು ಯೂಸ್ ಮಾಡ್ಬೋದು, ಏಕೆಂದರೆ ಮಕ್ಕಳಿಗೆಲ್ಲ ಕೊಡೋ ಹಾಗಿಲ್ಲ. ಈ wavefrequency ಏನಪ್ಪ ಮಾಡುತ್ತೆ ನಮ್ಮ ಲೈಫಲ್ಲಿ, ನಾವೇನಕ್ಕೆ ಇದನ್ನು ಯೂಸ್ ಮಾಡಬೇಕು, ನಮಗೆ ಹೇಗೆ ಯೂಸ್ಫುಲ್ ಅಂದರೆ, ಇದು ನಾವು Deep Sleep ಹೋದವಾಗ ಏನಾಗುತ್ತೆ, ನಮ್ಮ ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ, ಮನಸ್ಸು ನಿರಾಳ ಆಗುತ್ತೆ, ಚಂದ ನಿದ್ದೆ ಮಾಡ್ತೀವಿ, ಶಾಂತಿಯುತವಾಗಿರ್ತೀವಿ, ಬೆಳಗ್ಗೆ ಬಹಳ ಬೇಗ ಎಚ್ಚರ ಆಗೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಆ ದಿನ ಪೂರ್ತಿ ಎನರ್ಜೆಟಿಕ್ಕಾಗಿ ಕೆಲಸ ಮಾಡೋದಕ್ಕೆ ಸಹಾಯ ಆಗುತ್ತೆ. ಕಂಪ್ಲೀಟ್ ನಿದ್ದೆ ಆಗೋದ್ರಿಂದ ನಾವು ಎನರ್ಜೆಟಿಕ್ಕಾಗಿ ಇರ್ತೀವಿ ಹೋಲ್ ಡೇ. ನಮ್ಮ ಬ್ರೈನು ಸಹ ಹೊಸ ವಿಷಯಗಳನ್ನ, ಹೊಸ ಕೆಲಸಗಳನ್ನ ಮಾಡೋಕ್ಕೆ ಆ್ಯಕ್ಟಿವ್ ಆಗಿರುತ್ತೆ, ಅದಕ್ಕೂ ಸ್ಟ್ರೆಂತ್ ಬಂದಿರುತ್ತೆ, ಹೊಸ ಎನರ್ಜಿ, ಹೊಸ ಸ್ಟ್ರೆಂತ್ ಉತ್ಪತ್ತಿಯಾಗಿರುತ್ತೆ. ಸೊ ಇದನ್ನು ನಾವು ಹೇಗೆ ಯೂಸ್ ಮಾಡ್ಬೋದು ಅಂದರೆ, ನೀವು ನೈಟ್ ಎಲ್ಲ ಪ್ರತಿಯೊಂದು ಕೆಲಸನೂ ಮುಗಿಸ್ಕೊಂಡು gas off, stove, planner, next day planner, ಪ್ರತಿಯೊಂದು ಎಲ್ಲ ಬಡ್ಜೆಟಿಂಗು ಏನೇ ಇದ್ದರೂ ಅವತ್ತಿಂದು ವರ್ಕ್ ಮಾಡೋರಾಗಿದ್ದರೆ ನಿಮ್ಮದು ನೆಕ್ಸ್ಟ್ ಡೇ ಏನು ಪ್ರಾಜೆಕ್ಟ್ಸ್, ಏನು ಪ್ಲ್ಯಾನಿಂಗ್ ಇದೆ ಎಲ್ಲ ಮುಗಿಸ್ಕೊಂಡು ನೀವಿನ್ನೇನು ಮಲ್ಕೊಳಕ್ಕೆ ಹೋಗ್ತೀರಪ್ಪ ಅನ್ನೋವಾಗ ಪ್ರೇ ಮಾಡಿಬಿಟ್ಟು ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡ್ ರೆಪ್ರೆಸೆಂಟ್ ಮಾಡಿ ಇನ್ನೇನು ಮಲ್ಕೋಬೇಕು ಅನ್ನೋ ಟೈಮಲ್ಲಿ ನೀವು ಆಡಿಯೋಗಳು ಕೇಳಿಸ್ಕೊಬೋದು. ಬೈನ್ಯೂರಲ್ ಆಡಿಯೋ ಅಂತ ಇರುತ್ತೆ, wave frequency, sleeping wave frequency. ಇದನ್ನ ಒಂದು 15 to 20 minutes ಕೇಳಿಸ್ಕೊಳ್ತಾ ಇದ್ದರೆ ಹಾಗೆ ನಿದ್ದೆ ಮಾಡ್ಬೋದು. ಇದನ್ನು 1 ವೀಕ್ ಮಾಡ್ಬೋದು, ಟ್ರೈ ಮಾಡಿ. ಹಾಗೆ ಇದನ್ನು ನೀವು ನಿಮ್ಮ ಲೆಫ್ಟ್ ಹ್ಯಾಂಡ್ ವ್ರಿಸ್ಟ್ ಏನಿದೆ, ಈ ವ್ರಿಸ್ಟಲ್ಲಿ 2.5 ಹರ್ಟ್ಸ್ ಅಂತ, ಅಂದರೆ 2.5 ಹರ್ಟ್ಸ್ ಅಂತ ಈ ರೀತಿ ಬರ್ಕೋಬೋದು. ಇಲ್ಲಿ ಬರ್ದಿದ್ದೀನಲ್ಲ, ಇದು ಮಿರರ್ ಇರೋದ್ರಿಂದ ಉಲ್ಟಾ ಕಾಣುತ್ತೆ ಕ್ಯಾಮ್ರಾದಲ್ಲಿ. ಓಕೆ, 2.5 ಹರ್ಟ್ಸ್ ಅಂತ ನಿಮ್ಮ ಲೆಫ್ಟ್ ವ್ರಿಸ್ಟಲ್ಲಿ ಬರ್ಕೊಳ್ಳಿ. ಓಕೆ, ಸೊ ಬರ್ಕೊಳ್ಳೋಕೆ ಮುಂಚೆ ಫಸ್ಟು ನೀವು ಮೈಂಡನ್ನ ಕ್ಲಿಯರ್ ಮಾಡಿ ಇಟ್ಕೋಬೇಕು. ನಾನು ಎಲ್ಲ ಕೆಲಸ ಮುಗಿಸಿದ್ದೀನಿ, ನಾನು ಆರಾಮಾಗಿದ್ದೀನಿ, ಇವತ್ತೆಲ್ಲ ಸ್ಟ್ರೆಸ್ಸು ಡೌನ್ ಆಗಿದೆ, ರಿಲೀಸ್ ಆಗಿದೆ. I am going to a good sleep, peaceful sleep and I am waking up early ಅಂತ ನಿಮ್ಮ ಇಂಗ್ಲೀಷಲ್ಲಿ ಮಾಡೋಂಗಿದ್ರೆ ನಿಮ್ಮ ಇಂಗ್ಲೀಷಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು. ಕನ್ನಡದಲ್ಲಿ ಮಾಡೋರಾಗಿದ್ದರೆ ಕನ್ನಡದಲ್ಲಿ ಹೇಳ್ಕೊಬೋದು. ಈ ರೀತಿ ಹೇಳ್ಕೊಂಡು ನೀವು ಇದನ್ನು 7 ಡೇಸ್ ಟ್ರೈ ಮಾಡಿ ನೋಡಿ, 1 ವೀಕ್ ಕಂಟಿನ್ಯೂಸ್ ಆಗಿ. ಸೊ ನಿಮಗೆ ಹ್ಯಾಬಿಟ್ ಆಗುತ್ತೆ. ಹೋಗ್ತಾ ಹೋಗ್ತಾ ನಿಮಗೆ ಅನಿಸುತ್ತೆ, ಓ ನಾನು ಸ್ಟ್ರೆಸ್ ಎಲ್ಲ ಕಡಿಮೆ ಮಾಡ್ಕೋತಾ ಇದ್ದೀನಿ, ಟೆನ್ಷನ್ ಎಲ್ಲ ಕಡಿಮೆ ಮಾಡ್ಕೋತಾ ಇದ್ದೀನಿ. ಫಸ್ಟು ಬೇಡದೇ ಇರೋ ಆಲೋಚನೆಗಳನ್ನು ನೀವು ಕಡಿಮೆ ಮಾಡಬೇಕಾಗುತ್ತೆ. ಅನಾವಶ್ಯಕವಾಗಿ ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು, ಓ ಇದು ಹಿಂಗಾಗ್ತಾ ಇದೆ ಹೇಗೆ ಮಾಡೋದಪ್ಪ ಅಂತ ಯೋಚನೆ ಮಾಡ್ಕೊಂಡಿದ್ರೆ ಆಗಲ್ಲ. ನೀವು ಅದಕ್ಕೆ ಸೊಲ್ಯೂಷನ್ನ ಹುಡ್ಕೋಕೆ ಟ್ರೈ ಮಾಡಬೇಕಾಗತ್ತೆ. ಸೊಲ್ಯೂಷನ್ಗೆ ದಾರಿ ಮಾಡ್ಕೊಂಡಷ್ಟು, ನಿಮ್ಮ ಮೈಂಡು ಫ್ರೀಯಾಗಿ ಇಟ್ಕೊಂಡಷ್ಟು, ನೀವು ಕೂಲಾಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಮಗೆ ದಾರಿ ತೋರ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ದಾರಿ ತೋರಿಸ್ತಾ ತೋರಿಸ್ತಾ ನಿಮ್ಮ ಮೈಂಡ್ ಕೂಲ್ ಆಗುತ್ತೆ. ಅದಕ್ಕೆ ಸೊಲ್ಯೂಷನ್ನ ಹುಡ್ಕೋಕೆ ಟ್ರೈ ಮಾಡಬೇಕಾಗತ್ತೆ. ಸೊಲ್ಯೂಷನ್ಗೆ ದಾರಿ ಮಾಡ್ಕೊಂಡಷ್ಟು, ನಿಮ್ಮ ಮೈಂಡು ಫ್ರೀಯಾಗಿ ಇಟ್ಕೊಂಡಷ್ಟು, ನೀವು ಕೂಲಾಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಮಗೆ ದಾರಿ ತೋರ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ದಾರಿ ತೋರಿಸ್ತಾ ತೋರಿಸ್ತಾ ನಿಮ್ಮ ಮೈಂಡ್ ಕೂಲ್ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ, ಬೇರೆ ಕಾಂಪ್ಲಿಕೇಶನ್ಗೆ ತೊಗೊಂಡೋಗಲ್ಲ, ಅದು ಹಾಗೆ ಡಿಪ್ರೆಷನ್ಗೂ ಸಹ ಹೋಗೋಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ನೀವು ಇದನ್ನು ಫಾಲೋ ಮಾಡಿ, ಟ್ರೈ ಮಾಡಿ, ನಿಮ್ಮ ಆಪ್ತರಿಗೂ ಶೇರ್ ಮಾಡ್ಕೊಳ್ಳಿ. ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ. ರಿಸಲ್ಟ್ಸ್ ಏನಾದರೂ ನೀವು ನೋಡ್ತಾ ಇದ್ದೀರಾ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನನಗೂ ಕ್ಯೂರಿಯಸ್ ಇರುತ್ತಲ್ವ ನಿಮಗೆ ನಿಮ್ಮ ಲೈಫಲ್ಲಿ ಇದು ಹೇಗೆ ವರ್ಕ್ ಆಗಿದೆ ಅಂತ. ನನ್ನ ಲೈಫಲ್ಲಂತೂ ನಾನು ಇದು ಅಳವಡಿಸಿದ್ದೀನಿ, ವರ್ಕ್ ಮಾಡಿದ್ದೀನಿ. ತುಂಬ ಏನೋ ಟೆನ್ಷನ್ ಇತ್ತು, ಏನೋ ಇರುತ್ತೆ ಅಲ್ವಾ ಎಲ್ಲರ ಲೈಫಲ್ಲೂ ಏನಾದರೂ ಟೆನ್ಷನ್ಸು. ಸೊ ನಾನು ಹೀಗೆ ಥಿಂಕ್ ಮಾಡ್ತಾ ಮಾಡ್ತಾ ಇರೋವಾಗ ಇದನ್ನು ಟ್ರೈ ಮಾಡಿ ನೋಡಿದೆ, ಈಸಿಯಾಗಿ ವರ್ಕ್ ಆಯಿತು. ಬಟ್ ಇವಾಗ ನಾನು ಮಾಡಲ್ಲ, ಆಟೋಮೆಟಿಕ್ಕಾಗಿ ನಾನು ನಿದ್ದೆಗೆ ಹೋಗ್ತಾ ಇದ್ದೀನಿ, ಅಭ್ಯಾಸ ಆಗಿಬಿಡಿದೆ. ಸೊ ಮೈಂಡ್ ರಿಲ್ಯಾಕ್ಸ್ಡಾಗಿ ನಿದ್ದೆ ಮಾಡೋದ್ರಿಂದ ಎಲ್ಲರ ಆರೋಗ್ಯನೂ ಸಮತೋಲನದಲ್ಲಿ ಇರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.